ರವಿ, ಈಗ ಮೀಡಿಯಾ ಮುಂದೆ ಈ ರೀತಿಯಾಗಿರುವಂತಹ ಸ್ಟೇಟ್ಮೆಂಟ್ ಅನ್ನ ಕೊಟ್ಟರು ಕೂಡ ಆಂತರಿಕವಾಗಿ ಯಾವ ರೀತಿಯಾಗಿ ಅವರ ಕಾರ್ಯಾಚರಣೆಗಳು ನಡೀತಾ ಇದೆ ಅಂತ DK Shivakumar ಅವ್ರದ್ದು?
DK Shivakumar ಅವರು SM Krishna ಅವರು ನಿಧನ ಆದ ಸಂದರ್ಭದಲ್ಲಿ KPCC ಕಚೇರಿಯಲ್ಲಿ ಭಾಷಣವನ್ನು ಮಾಡ್ತಾ ಹೇಳಿದರು, ಅವರು SM Krishna ಅವರು ಮುಖ್ಯಮಂತ್ರಿ ಆದಾಗ ಅವರಿಗೆ ಸಚಿವ ಸ್ಥಾನ ಸಿಕ್ಕಿರಲಿಲ್ಲ, ನಾವು ಪಟ್ಟಿಯನ್ನು ಮಾಡಿದ್ದೀವಿ, ಆದರೆ ಕೊನೆಯಲ್ಲಿ ನನ್ನ ಹೆಸರೇ ಇರಲಿಲ್ಲ, ಹಾಗಾಗಿ ನನ್ನ ಗುರುಗಳು ಹೇಳಿದರು ಇಲ್ಲ ಒದ್ದು ಕಿತ್ಕೊಳ್ಬೇಕು, ಅದನ್ನು ನಾನು ಪಾಲನೆ ಮಾಡಿದೆ, ಹಾಗಾಗಿ ಮಂತ್ರಿ ಸ್ಥಾನವನ್ನು ಪಡ್ಕೊಂಡು ಹೇಳುವಂಥ ಮಾತನ್ನು ಹೇಳ್ತಾ ಇದ್ರು. ಅದನ್ನು ರಿಪೀಟೆಡ್ಲಿ ಮತ್ತೆ ಬೆಳಗಾವಿ ಅಧಿವೇಶನಕ್ಕೆ ಹೋಗಿ ಮರುದಿನವೇ ಅದನ್ನು ಅಸೆಂಬ್ಲಿಯಲ್ಲಿ ಹೇಳಿ ಅದು ಕಡತಕ್ಕೆ ಸೇರುವಂತೆ ಮಾಡಿದ್ರು. ಅದನ್ನೇ ಇಟ್ಟುಕೊಂಡು ಇವಾಗ ಬಿಜೆಪಿ ನಾಯಕರುಗಳು DK Shivakumar ಅವರಿಗೆ ಟಾಂಗನ್ನು ಕೊಡ್ತಾ ಇದ್ದಾರೆ, ಅವರಿಗೆ ಒದ್ದು ಕಿತ್ಕೊಳ್ಳೋದಕ್ಕೆ ಬರುತ್ತೆ ಅನ್ನುವಂಥ ಮಾತುಗಳನ್ನು ಆರ್ ಅಶೋಕ್ ಸೇರಿದಂತೆ ಬಿಜೆಪಿ ನಾಯಕರುಗಳು ರಾಜಕೀಯವಾಗಿ ಹೇಳ್ತಾ ಇದ್ದಾರೆ. ಆದರೆ DK Shivakumar ಅವರಿಗೆ ಈಗಿರುವಂಥದ್ದು KPCC ಸ್ಥಾನದಲ್ಲಿ ಮುಂದುವರಿತಾರಾ ಹೇಳುವಂಥದ್ದು. ಯಾಕೆಂದರೆ ಒಂದು ವೇಳೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ 5 ವರ್ಷಗಳವರೆಗೆ ಕಂಟಿನ್ಯೂ ಆದರೆ ಈ ಸಂದರ್ಭದಲ್ಲಿ DK Shivakumar ಅವರು KPCC ಸ್ಥಾನವನ್ನು ಬಿಟ್ಟುಕೊಡೋದಕ್ಕೆ ಒಪ್ತಾರಾ? ಆ ಸಾಧ್ಯತೆಗಳು ತೀರಾ ಕಡಿಮೆ ಇರ್ತವೆ. ಆದರೆ ಆರಂಭದಲ್ಲಿಯೇ ಈಗ DK Shivakumar ಅವರನ್ನ KPCC ಸ್ಥಾನದಿಂದ ಕೆಳಗಿಳಿಸಿ ಅದಕ್ಕೆ ಬೇರೆ ಒಬ್ಬರನ್ನು ತರಬೇಕು ಅನ್ನುವಂಥ ಪ್ರಯತ್ನವನ್ನು ಸಿದ್ದರಾಮಯ್ಯ ಬಣದವರು ಪ್ರತ್ಯಕ್ಷವಾಗಿಯೋ ಪರೋಕ್ಷವಾಗಿಯೋ ಮಾಡ್ತಾ ಇದ್ದಾರೆ. ಮತ್ತು ಸಂದರ್ಭ ಬಂದಾಗೆಲ್ಲವೂ ಕೂಡ ಮಾಧ್ಯಮಗಳಿಗೆ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ, ನಮಗೊಬ್ಬ ಫುಲ್ ಟೈಮ್ KPCC ಅಧ್ಯಕ್ಷ ಬೇಕು, ಇವರು ನೇಮಕ ಆದವರು, ಒಂದು ಪಾರ್ಟಿಯಲ್ಲಿ ಒಂದು ವ್ಯಕ್ತಿಗೆ 2 ಹುದ್ದೆ ಇಲ್ಲ, ಹೀಗಾಗಿ ಈ ರೀತಿ ಮಾತುಗಳನ್ನು ಹೇಳುವುದರ ಮೂಲಕ DK ಶಿವಕುಮಾರನ್ನ ಮೊದಲಿಗೆ KPCC ಸ್ಥಾನದ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಬೇಕು ಅನ್ನುವಂಥದ್ದು ಸಿದ್ದರಾಮಯ್ಯ ಬಣದ ಪ್ರಮುಖ ನಾಯಕರ ಬೇಡಿಕೆಯಾಗಿದೆ. ಸಿದ್ದರಾಮಯ್ಯನವರು ಒಂದು ವೇಳೆ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಯುವಂಥ ಸಂದರ್ಭ ಬಂದಾಗ ಒಂದು ವೇಳೆ DK Shivakumar ಅವರು KPCC ಅಧ್ಯಕ್ಷರಾಗಿಯೇ ಇದ್ದರೆ ಅವರಿಗೆ ತಾನು ಮುಖ್ಯಮಂತ್ರಿ ಸ್ಥಾನಕ್ಕೆ ಕ್ಲೇಮ್ ಮಾಡೋದಕ್ಕೆ ಬಹಳ ಗಟ್ಟಿಯಾದ ಒಂದು ವಿಚಾರ ಇರ್ತವೆ ಮತ್ತು ಆ ಸ್ಥಾನಮಾನಕ್ಕೆ KPCC ಅಧ್ಯಕ್ಷ ಆದವರಿಗೆ ಮುಂದಿನ ಮುಖ್ಯಮಂತ್ರಿ ಎನ್ನುವಂಥದ್ದು ಬಿಂಬಿತ ಆಗಿರ್ತವು.
Okay
ಹೀಗಾಗಿ DK Shivakumar ಅವರಿಗೆ ಈಗ KPCC ಸ್ಥಾನದಿಂದ ಇಳಿಸುವಂಥ ಪ್ರಯತ್ನ ಒಂದು ಕಡೆ ಆದರೆ ತನಗೆ ಮುಖ್ಯಮಂತ್ರಿ ಸ್ಥಾನ ಸಿಗುತ್ತೋ ಇಲ್ವೋ ಅಂತ ಖಾತ್ರಿ ಆಗೋ ತನಕ DK Shivakumar ಅವರು ಕೂಡ ಬಹುಶಃ KPCC ಸ್ಥಾನವನ್ನು ಬಿಟ್ಟುಕೊಡೋದಕ್ಕೆ ಒಪ್ಪೋದಿಲ್ಲ. ಆದರೆ ಇದೆಲ್ಲವೂ ಕೂಡ ತೆರೆಮರೆಯಲ್ಲಿ ನಿಶ್ಚಿತವಾಗಿ ಹೈಕಮಾಂಡ್ ನಾಯಕರ ಮಟ್ಟದಲ್ಲಿ DK Shivakumar ಚರ್ಚೆಯನ್ನು ಮಾಡಿರ್ತಾರೆ. ಅವರು ಸಭೆಗಳನ್ನು, ಡಿನ್ನರ್ ಪಾರ್ಟಿಯನ್ನು ಕ್ಯಾನ್ಸಲ್ ಮಾಡಿದ್ರು, ದಲಿತ ಮುಖಂಡರ ಡಿನ್ನರ್ ಸಭೆಗಳನ್ನು ಕ್ಯಾನ್ಸಲ್ ಮಾಡ್ತಿದ್ರು. ಹೀಗೆ DK Shivakumar ಅವರಿಗೆ ಇರುವಂಥ ನಂಬಿಕೆ ಹೈಕಮಾಂಡ್ ನಾಯಕರ ಮಧ್ಯದಲ್ಲಿ ಏನೇನು ಚರ್ಚೆ ಆಗಿದೆ ಅನ್ನುವಂಥದ್ದು ಗೊತ್ತಿದೆ. ಹೀಗಾಗಿ ದೆಹಲಿಯಲ್ಲಿ ಕುಳಿತು ಹೈಕಮಾಂಡ್ ನಾಯಕರ ಜೊತೆ ಇಲ್ಲಿ ಆಗಿರುವಂಥ ಎಲ್ಲ ವಿದ್ಯಮಾನಗಳ ಬಗ್ಗೆ ಆಂತರಿಕವಾಗಿ ಚರ್ಚೆಯನ್ನು ಮಾಡಿ ಪರೋಕ್ಷವಾಗಿ ಎಲ್ಲೆಲ್ಲಿ ಮಾಧ್ಯಮಗಳ ಮೂಲಕ ಎಷ್ಟೆಷ್ಟು ಸುದ್ದಿಗಳನ್ನು ಕೊಡಬೇಕು, ಯಾರ್ಯಾರಿಗೆ ಟಾಂಗನ್ನು ಕೊಡಬೇಕು, ಆ ಪ್ರಯತ್ನವನ್ನು DK Shivakumar ಅವರು ಮಾಡ್ತಾ ಇದ್ದಾರೆ. ಆದರೆ ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥ ಅವರ ಅದಮ್ಯವಾದ ವಿಶ್ವಾಸ ಮತ್ತು ಅವರ ಪ್ರಯತ್ನ ನಿಶ್ಚಿತವಾಗಿ ಆಂತರಿಕವಾಗಂತೂ ಅವ್ರು ಮಾಡ್ತಾ ಇರ್ತಾರೆ ಅನ್ನೋದ್ರಲ್ಲಿ ಯಾವುದೇ ಸಂದೇಹ ಬೇಡ.
okay okay, thank you Ravi Shivaram ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.